ಹದಿಹರೆಯದ ವಯಸ್ಸ, ಇಲ್ಲದೆ ಇರೋದನ್ನ ಬೇಡೋ ಮನ್ಸ, ಕತ್ಲಾದ್ರ ಕಾಡೋ ಕನಸ, ಕೈ ತುತ್ತು ಕೈಯಾಗ ಕರಗುವಂಥ ದಿವಸ. ದೇವ್ರ, ಅನ್ಕೊಂಡಿದ್ದ ಕಡೆಕ್ ಕನಸೊಳಗರ ಮಾಡೋ ಯಪ್ಪ ಸಕ್ಸಸ್. ವಯಸ್ಸಾಗೈತೆ ಮದ್ವೆ ಮಾಡ್ರು, ವಯಸ್ಸಾಗೈತೆ ಮದ್ವೆ ಮಾಡ್ರು ಅಂದ್ರೆ ಒದ್ದು ಮನೆಯಿಂದ ಹೊರಗೆ ಹಾಕ್ತಾರೆ. ಅಟ್ಲೀಸ್ಟ್ ಅನ್ಕೊಂಡಿದ್ರೆ ಕನಸೊಳಗೆ ಕಾಣ್ತೀವಂದ್ರೆ ನೀರು ಹಾಕಿ ಹಾಳು ಮಾಡ್ತಾರೆ.
ಹೇಳೋ ಹುಚ್ಚ ನನ್ ಹಾಂಟ್ಯಾ, ಮಂದಿ ಮಕ್ಕಳು ಬುತ್ತಿ ಕಟ್ಕೊಂಡ್ ಕೆಲ್ಸಕ್ಕೆ ಹೊಂಟಾವ, ನೀ ಏನ್ ಹುಟ್ಟಿದ್ಯಾ ಬಾವಾ? ಎಲ್ಲಾರ ಹಾಳಾಗ್ ಹೋಗ ಆ ಕಡೆ.
ಇನ್ನೊಮ್ಮೆ ಹಿಂಗೆ ಆಗಬಾರ್ದು ಅಂತ ಯೋಚನೆ ಮಾಡಿ ಕಡಿಗೆ ಹೆಣ್ಣು ದೇವರ ಬಂದು ಎದೆ ಮ್ಯಾಗ ಕುಂದಿರ್ಲಿ ಅಂತ ಅನ್ಕೊಂಡ ಊರು ಹೊರಗೆ ಸಾಲಿ ಮ್ಯಾಗ ಮಕ್ಕೋತೀವ್ರಿ. ಲವ್ ಮಾಡಕ್ಕೆ ಅಂಜಿಕೆ ಬರ್ತೈತಿ, ಲಿಪ್ಡ ಮಾಡಕ್ಕೆ ಮಜಾ ಬರ್ತೈತಿ. ಕುಯ್ಯ ಏನು ಮಾಡೋಣ?
ಉಳ್ಳಾಡಿಸಿ ಹೋದ್ರ
ರಗತ್ ಬರ್ತೈತಿ. ಆದರೂ ಏನರ ಮಾಡ್ಬೇಕಲ್ಲ ನಾ. ಕಬಡ್ಡಿ ಆಟಕ್ಕೆ ತೊಡಿಬೇಕು, ತೊಡಿ ಸಿಗಕ್ಕೆ ತಡಿಬೇಕು. ತಡಿಲಾರ ಮನಸ್ಸ ಸಿಗ್ಲಾರ ಚಾನ್ಸ. ಮೆತ್ತ ಹೊಡ್ಕೊಳ್ಳೋದು ಒಂದ ಉಳಿತು ನೋಡಿ.
ಹೊಯ್ಕೋ.
ಡಂಗ್ರಾರ ಹೊಡ್ಸೋಣ ಅಲ್ಲಿ.
ಏನ ತೋಡ್ಸ?
ಹಾಂ, ಮೀಸಿ ಬಂದವ್ರಿಗೆ ಮದುವೆ ಮಾಡಬೇಕು, ಬಿಳ್ಕುಲ್ ಆಗೋಕ್ಕಿಂತ ಮೊದಲು ಮಕ್ಕಳಾಗಿರ್ಬೇಕು, ಮೊಣಕಾಲು ಹಿಡಿದವ್ರಿಗೆ ಮೊಮ್ಮಕ್ಳು ಇರಬೇಕು, ಸತ್ತವ್ರ ಮನೆ ಮುಂದೆ ಮಕ್ಕಳು, ಸಸ್ಯಾರು ಮರಿ ಮೊಮ್ಮಕ್ಕಳು ಅಳ್ತಿರ್ಬೇಕು. ಇದು ಹೊಸ್ದಾಗಿ ಕಾನೂನು ಮಾಡ್ಯಾರಪೋ, ಡನ್ ಅಂತ ಬಳಸ್ಬಿಡಲ್ಲ ಹೆಂಗತಿ?
ಹೋಗಲೇ ಕಾಮ್ಯ, ಏನ್ರ ಮಾತಾಡ್ತೀವಲ್ಲ ಅದು ಮಾತಾಡೋದು.
ಇವ್ರು ಎಷ್ಟು ಬರ್ಗೆಟ್ ನಿಂತಾರಂದ್ರು ಇಲ್ಲಿವರೆಗೂ ಯಾವ ಹುಡುಗಿಗೂ ಕಾಡ್ಸಿಲ್ಲ, ಕೈ ಮಾಡಿ ಯಾರ ಹತ್ರನೂ ನಂಬರ್ ಕೇಳಿಲ್ಲ.
ಅವ್ರು ಕೊಡಲ್ಲ ಅನ್ನೋದು ಗೊತ್ತೈತಿ, ಯಾಕಂದ್ರೆ ನಮ್ಮ ಕೈಯಾಗ ರೊಕ್ಕನೇ ಇಲ್ಲ.
ಚಿಂತೆ ಯಾಕೆ ಮಾಡ್ತಿ ಕುಯ್ಯ? ಈ ಬದುಕು ಮೂರು ದಿನ ಸಂತಿ, ನಿನಗೆ ಯಾಕೆ ಚಿಂತೆ ಅಂತ ದೊಡ್ಡವ್ರು ಹೇಳಿದ ಮ್ಯಾಗು ನಾವು ಚಿಂತೆ ಮಾಡೋದು ತಪ್ಪಾಕತಿ. ಚಿಂತೆ ಜೊತೆ ನಾಚಿಕೆ ಮಾನ ಮರ್ಯಾದೆ ಮೂರು ಬಿಟ್ಟ ಮೂರು ಹಿಡ್ಕೊಂಡು ಮುಚ್ಕೊಂಡಿರೋದು ಚಲೋ.
ಹಿಡಿದ? ಏನ್ ಹಿಡಿದ?
ಊ ಮಾ ಹೇ. ಕುಯ್ಯ, ಅಲ್ಲಿ ಏನು ಕಾಣಕತ್ತೈತೆ?
ಜಗ್ಗ.
ತೆಗನ್ಯಾಗ ಬಾಗಿ ನೋಡ.
ಹ್ಮ್.
ಹ್ಞೂ ಅಣ್ಣ,
ಹ್ಞೂ.
ಇತ್ತದ ಬಾ. ತೆಗನ್ಯಾಗ ಬಾಗಿ ನೋಡ, ಬಾಗಲೈತಿ ಮೋಸ್ಟ್ ನೋಡ.
ಹಾ. ನಿನ್ನ ತಲೆ ಆಗ್ರ.
ಕಣ ಊರಾಗಿನ ಗಟ್ರ ನಾರ್ದಂಗ ನೀನು ಬೊಗಲ್ ನಾರ್ದ
ಹ್ಞೂ ಅದು ಗಟಾರಲ್ಲೋ ಮಗನ, ಗುರುವಾರಕ್ಕೊಮ್ಮೆ ಸಂತಿಗೆ ಹಚ್ಕೊಂಡು ಹೋಗೋ ಸೇಂಟ್ ಐತಿ.
ಜಳಕಾರ ಮಾಡ್ತಿಲ್ಲ.
ಫೋನ್ ಬತ್ಲಿಯಪ್ಪ. ಆ ಶಶಾಂಕೈಲೆ ಮಾನ್ಯ ಎರಡು ನೂರು ರೂಪಾಯಿ ಇಸ್ಕೊಂಡನೆ ಹಳಿ ಎಮ್ಮಿಗೆ ಹೇಲ ತೋರ್ಸನ್ ಬೆನ್ನ ಹತ್ಯಾನಪ್ಪ ನಾವು.
ಹಗ್ಗ ಅವನು ಅವನ ಕೈಯಾಗ ಹಾಕಿಸ್ಕೊಳಕ್ ಹೋಗಿದ್ದೆವು ಮರ, ಕೇಳಿದ್ರೆ ನಾ ಕೊಡ್ತಿದ್ದೀನ್ಲೇ.
ಏ ಅಲ್ಲಪ್ಪ, ಯಾವುದೋ ಹೊಸ ನಂಬರ್ ಐತಿದ,
ಎತ್ತಿ ಎತ್ತಿ
ನೋಡೇ ಬಿಡೋನ್ ತಡಿ.
ಎತ್ತಿ ಎತ್ತಿ ಫೋನ್ ಎತ್ತಿ.
ಹಲೋ
ಹಲೋ
ಮನ್ ಮೇಲೆ ಲಡ್ಡು ಫೂಟ. ಏ ಏನತ್ತ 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 ಗಬಲಿ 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 ಗಬಲಿ.
ಹಲೋ
ಅಣ್ಣ, ಎಲ್ಲಿ ಬಂದೈತ್ರಿ ಇದು?
ಅಣ್ಣ ಅನ್ನತ್ತಾಳು ಲೇಖಿ.
ಮಾಮ ಅನ್ನತ್ ಹೇಳು ಲೇ ಆಕಿಗೆ.
ಹಲೋ
ಹಲೋ ರೀ ಅಣ್ಣ, ಎಲ್ಲಿ ಬಂದೈತ್ರಿ ಇದು?
ಅಣ್ಣಾರು ಹೊರ ಹೋಗ್ಯಾರ್ರಿ, ನಾ ಅವ್ರ ಮಾಮಾರು ಮಾತಾಡಕತ್ತೀನಿ ರೀ.
ಅದಕ್ಕ
ನೀವು ನಮಗೆ ಮಾಮಾರ ಅಂದ್ರೆ ನಮಗೆ ಸಿಟ್ಟಿಲ್ರಿ.
ಮುಚ್ಕೊಂಡು ಯಾವ್ರಿಗೆ ಬಂದೈತಿ ಹೇಳ್ರಿ.
ಏ ಊರು ತೊಗೊಂಡು ಏನು ಮಾಡ್ತೀರಿ, ನಾವ ಊರೂರು ಕೂತೇವಿ, ನಾವು ಅದಿಲ್ಲ ಮಾತಾಡ್ರಿ.
Wrong number.
Cut ಮಾಡಿದ್ಲು ಲೇಖಿ.
ಕಮ್ಯಾ ಹಚ್ಚಲಿ ಬಿಡ್ಬೇಡ, ಹಚ್ಚಲಿ ಹಚ್ಚಲಿ ಮರ ಮಸ್ತ್ ಹುಡುಗಿ ಸಿಕ್ಕಲ್ಲ ಹಚ್ಚಲಿ ಈಗ.
ತಡಿ ನಾವು ಮಾಡ್ತೀನಿ, ತಡಿ ಲೇಖಿನ ಮಾಡ್ತೀನಿ. ಹಲೋ ಅಲ್ರಿ ಮೇಡಮ್, ಒಳ್ಳೆ ಸಟ್ ಆಗೋ ಟೈಮ್ನಾಗ ನೀವು ಹಿಂಗೆ ಕಟ್ ಮಾಡಿದ್ರೆ ನಾವು ನಿಂತು ಹೊಯ್ಕೋಬೇಕನ್ರಿ ಇಲ್ಲಿ.
ಹ್ಮ್ ಏನ ಹುಚ್ಚನ ಹಾಟೆ ಸಟ್ ಗಿಟ್ಟ ಅನ್ನಕತ್ತಿಲ್ಲ, ಮೆಟ್ಟ ಬರ್ತಾವ.
ಮತ್ತೇನ ಅನ್ನಕತ್ತಾಳ ಲೇ ಈಕಿ?
ಕಟ್ ಮಾಡಿದ್ಲು ಲೇಖಿ.
ಯಾಕಲೇ ಏನಾತ? ಹಚ್ಚ ಹಚ್ಚ ಹೊಳ್ಳಿ ಹಚ್ಚ.
ಆಕಿನ ಫೋನ್ ಹಚ್ಚಿ ಬಾಯಿಗೆ ಬಂದಂಗೆ ಮಾತಾಡಕತ್ತಾಳ. ತಡಿ ಲೇಖಿನ ಮಾಡ್ತೀನಿ. ಹೊತ್ತು ಹೊಯ್ಕೋತ ಬ್ಲಾಕ್ ಹಾಕಿದ್ಲೆ.
ಯಾಕೋ ನಾ ಹಸ್ತನ್ ತಡೀಲೆ. ಹಲೋ
ಹಲೋ, ಯಾರ್ರಿ?
ಲಾಸ್ಟಿಗೆ ಒಂದು ಒಂದು ಒಂಬತ್ತು ಜೀರೋ ಐತಲ್ರಿ ಈ ನಂಬರ್ಗೆ ನೀವು ಹಚ್ಚಿದ್ರೇನ್ರಿ?
ಹೌದ್ರಿ, ಅವ ನಿಮ್ ತಮ್ಮ ಏನ್ರಿ?
ಹೌದ್ರಿ, ಅವ ನಮ್ಮ ತಮ್ಮ ರೀ.
ಆ ಬಾವ ಸಟ್ ಗಿಟ್ಟದ ಬಾಳ ಮಾತಾಡಕತ್ತಾನ, ಅವ್ನ್ ಮೆಟ್ಟ ತಗೊಂಡ್ ಬಾಯಾಗಿಡ್ರಿ.
ಆ ನನ್ನ ಮಗ ಹಿಂಗೆ ಮಾತಾಡನ್ರಿ, ತಡ್ರಿ ಅವನು ಅವನು ಮಾಡ.
ಅಣ್ಣ ರೀ, ಯಾವ್ರಿಗೆ ಬಂದೈತ್ರಿ ಇದು?
ನಾನು ಇದು ಕಾರಜೋಳಕ್ಕೆ ಬಂದತ್ರಿ.
ಅಣ್ಣ ರೀ, ರಾಂಗ್ ನಂಬರ್ ಅಲ್ರಿ.
ಹೇ, ಒಳ್ಳೆ ಮುಳ್ಳೆ ಅಣ್ಣ ಅಣ್ಣ ಕತ್ತೆ ಅಂದ್ರ ಮುಳ್ಳೆ ಆಡಿಸಿ ಕುಂಬಿ ಮ್ಯಾಗ ನಿಂದಿರ್ಸಿ ಕೈ ಬಿಟ್ಟು ಬಿಡ್ತ ನೋಡು ಹೊಕ್ಕಿ. ಕಟ್ ಮಾಡಿದಳು. ಥೂ, ಇವ್ ನೋಡು ಮತ್ತು ಬ್ಲಾಕ್ ಬಿತ್ತ.